Hi friends, welcome back to my channel. ಎಲ್ಲರೂ ಹೆಂಗದಿರಿ? ಇವತ್ತು ಏನಪ್ಪ ವಿಶೇಷತೆ ಅಂದರೆ, ಇವತ್ತು ನನ್ನ ಬರ್ತಡೇ. ಹಾಗಾಗಿ ಇವತ್ತು ಬೇಗ ಬೆಳಗ್ಗೆ ಎದ್ದಿದ್ದೀವಿ. ನೋಡಿ, ಟೈಮ್ ಇವಾಗ ಆರು ಗಂಟೆ ಆಗಿದೆ. ತೋರಿಸ್ತೀನಿ ನೋಡಿ, ಇವಾಗ ಬೆಳಕಾಗ್ತಾ ಇದೆ, ಇನ್ನು ಕತ್ಲೆ ಕತ್ಲೆ ಇದೆ. ಬೆಳಗ್ಗೆ ಬೇಗ ಎದ್ದಿದ್ದೀವಿ. ನೋಡಿ, ಇವತ್ತು ನಮ್ಮ ನನ್ನ ಗಂಡ, ನಮ್ಮ ಮನೆಯವರು ನನಗೋಸ್ಕರ ರಂಗೋಲಿ ಮುಖಾಂತರ ವಿಶ್ ಮಾಡಿದ್ದಾರೆ. ಅದು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹುಟ್ಟುಹಬ್ಬದ ಶುಭಾಶಯಗಳು ಹೆಂಡತಿ ಅಂತ ರಂಗೋಲಿ ಮುಖಾಂತರ ವಿಶ್ ಮಾಡಿದ್ದಾರೆ. Thank you so much. ನಂಗೆ ನೋಡಿ ತುಂಬ ಖುಷಿ ಆಯಿತು, ತುಂಬ ಫೀಲ್ ಆಯಿತು, ಎಷ್ಟು ಪ್ರೀತಿ ಮಾಡೋ ಗಂಡ ಇದ್ದಾನೆ ಅಂತ. ಅವಾಗ ಇವಾಗ ಅವ್ರಿಗೆ ಬೇಜಾರು ಮಾಡಿದ್ದು ನೆನಪಾಗ್ಬಿಡ್ತು. ಇಂಥ ವ್ಯಕ್ತಿಗೆ ನಾನು ಅವಾಗ ಇವಾಗ ಸ್ವಲ್ಪ ಸಣ್ಣ ಪುಟ್ಟ ಬೇಜಾರು ಮಾಡ್ತೀನಲ್ಲಪ್ಪ ಅಂತ ತುಂಬ ಖುಷಿ ಆಯಿತು. ನೋಡಿ, ಬೆಳಗ್ಗೆ ಬೇಗ ಎದ್ದು ಬಟ್ಟೆನೆಲ್ಲ ಮಡಚಿಡ್ತಾ ಇದ್ದಾರೆ ಒಣಗಾಕಿರೋದನ್ನ. Thank you ನನಗೆ ಇಷ್ಟು ಒಳ್ಳೆ ರಂಗೋಲಿ ಹಾಕಿ welcome ಮಾಡಿದ್ದಕ್ಕೆ.
ನನ್ನ ಕರ್ತವ್ಯ.
ಬೆಸ್ಟ್ ಮೆಮೊರಿ ಆಗಿರುತ್ತೆ ನನ್ನ ಲೈಫಲ್ಲಿ. ಓಕೆ, ಬನ್ನಿ ಒಳಗೋಗೋಣ. ನೋಡಿ, ನಮ್ಮ ತಾರಕ್ ಇನ್ನೂ ಮಲಗಿದ್ದಾನೆ, ಒಳಗಿನ್ನೂ ಮಲಗಿದ್ದಾನೆ. ಸೊ ಬಟ್ಟೆನೆಲ್ಲ ಒಳಗಡೆ ಎತ್ತಿಡಬೇಕು, ಬಟ್ಟೆ ಎತ್ತಿಡ್ತೀನಿ ಇವಾಗ. ಓಕೆ, ಇವಾಗ ನಾವು ಏನಪ್ಪ ಅಂದರೆ ಇವತ್ತೊಂದು ಚಿಕ್ಕದಾಗಿ ಅವರು ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ. ಬನ್ನಿ, ನಾನು ಸ್ಕಿನ್ಗೆ ಏನೋ ಅಪ್ಲೈ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮುಲ್ತಾನ್ ಮಟ್ಟಿ ಮೊಸರು ಹಾಕಿ ಇಟ್ಟಿದ್ದೀನಿ. ನಿನ್ನೆ ಅಪ್ಲೈ ಮಾಡ್ಕೊಂಡು ಇಷ್ಟು ಉಳಿದಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಇದನ್ನೇ ಇವಾಗ ಹಾಂ ಹಾಂ ದೊಡ್ಡ ಬಕೆಟ್ ಇಟ್ಟಿದ್ದೀನಿ. ಸೊ ಇದನ್ನೇ ಇವಾಗ ನಾನು ಮುಖಕ್ಕೆ ಹಚ್ತೀನಿ. ಸೊ ನೋಡಿ, ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋಕ್ಕೆ ಮುಲ್ತಾನ್ ಮಟ್ಟಿ ಮೊಸರು ಹಚ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಬೇಕು ಅಂತ. ಸೊ ಇವಾಗ ನನ್ನ ಪಾತ್ರೆ ತೊಳೆಯೋದಿದೆ, ತೊಳಿತೀನಿ ಬನ್ನಿ. ಸೊ ಇದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದು ಒಣಗಾಕಿ ಬಿಟ್ಟಿದ್ದೀನಿ. ಸೊ ಇವಾಗ ಏನಪ್ಪ ಅಂದರೆ, ನನ್ನ ಗಂಡ ನನ್ನ ಬರ್ಡೇಗೆ ನನಗೆ ಇಷ್ಟವಾದ ಸ್ವೀಟ್ನ ಅವ್ರ ಕೈಯಾರೆ ಮಾಡ್ತಾ ಇದ್ದಾರೆ. ಸೊ ಅವರು ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಗೋಧಿ ಗೋಧಿ ಪಾಯಸ ಮಾಡಬೇಕು ಅಂತೇಳಿ ಗೋಧಿ ನಿನ್ನೆನೇ ಅವ್ರು ನೆನೆ ಹಾಕಿದ್ದಾರೆ. ಸೊ ಇದು ನನಗಿಷ್ಟವಾಗಿರೋ ಸ್ವೀಟು, ಹಾಗಾಗಿ ಅವರು ಗೋಧಿ ಪಾಯಸ ಮಾಡಬೇಕು ಅಂತ ಗೋಧಿ ನೆನೆ ಹಾಕಿದ್ದಾರೆ. ಸ್ನಾನ ಮಾಡ್ಕೊಂಡ್ಬಿಟ್ಟು ಇದನ್ನು ಮಾಡಬೇಕು ಅಂತೇಳಿ ಅವರು ಇದನ್ನು ಇಲ್ಲಿ ಇಟ್ಟೋಗಿದ್ದಾರೆ. ಸೊ ಅವರು ಅವ್ರ ಬರ್ಡೇನ ಅವ್ರಿಗೆ ಇಷ್ಟ ಆಗಿರೋ ಸಿಹಿ ತಿಂಡಿ ಜೊತೆಗೆ ನಾನು ಆಚರಿಸಿದ್ದೆ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ಯೂಟ್ಯೂಬ್ ಚಾನಲಲ್ಲಿದೆ, ಅದನ್ನು ನೀವು ನೋಡಿ. ಇವಾಗ ಇವರು ನನಗೆ ಇಷ್ಟ ಆಗಿರೋ ಸ್ವೀಟನ್ನ ತಮ್ಮ ಕೈಯಾರೆ ಮಾಡ್ತಾಯಿದ್ದಾರೆ ಅಡುಗೆನ. ಇವತ್ತು ಅವರೇ ಫುಲ್ಲು ಗೋಧಿ ಹುಗ್ಗಿ, ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ ಎಲ್ಲ ಅವರೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಿ, ನೆನೆ ಹಾಕಿದ್ದಾರೆ. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಅವರೇ ಹೇಳ್ತಾರೆ ನಿಮಗೆ. ಸೊ ಇದು ನಮ್ಮ ದೇವ್ರ ಜಗಲಿ. ಇವತ್ತು ಇದನ್ನು ಸ್ವಲ್ಪ ನಾವೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊತೀನಿ. ನನ್ನ ಬರ್ತಡೇಗೆ ನನ್ನ ಗಂಡ ನಿನ್ನೆ ಕರ್ಕೊಂಡೋಗಿ ಮೆಹಂದಿ ಹಾಕಿಸ್ಕೊಂಬಂದಿದ್ದಾರೆ. ನೋಡಿ, ಈ ಥರ ಮೆಹಂದಿ ಹಾಕಿದ್ದಾರೆ, ಕಾಣಿಸಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಈ ಥರ ಸ್ವಲ್ಪ ಇಟ್ಕೋತೀರಾ, ಇದು ಕಾಣಿಸಲ್ಲ ಮೆಹಂದಿ. ಅವ್ರಿಗೆ ಮೆಹಂದಿ ತೋರಿಸ್ತೀನಿ. ಮೆಹಂದಿ ಹಂಗಲ್ಲ, ಇದು ಕ್ಯಾಮ್ರಾನ ಇದನ್ನು ಮಾಡಿದ್ರೆ ನೋಡಿ, ಇಷ್ಟು ಚೆನ್ನಾಗಿ ಮೆಹಂದಿ ಹಾಕ್ಸಿದ್ದಾರೆ ಸಿಂಪಲ್ಲಾಗಿ. ನನಗಂತೂ ತುಂಬ ಇಷ್ಟ ಆಯಿತು. Thank you so much. Happy birthday ಅಂತ ಹಾಕ್ಸಿದ್ದಾರೆ ನೋಡಿ. ಇಲ್ಲೊಂದು ಚಿಕ್ಕ ಹಾರ್ಟ್ ಇದೆ, ಇದು ನಂದು ನನ್ನ ಗಂಡದ್ದು. Thank you. So ಹೆಂಡತಿ ಬರ್ತಡೇನ ಹಬ್ಬ ಥರ ಆಚರಿಸೋ ಗಂಡಂದರು ಇರ್ತಾರೆ. ಸೊ ಇವರೇ ಎಕ್ಸಾಂಪಲ್ಲು. ನನ್ನ ಬರ್ತಡೇನ ಇಷ್ಟು ಗ್ರ್ಯಾಂಡಾಗಿ ಮೆಹಂದಿ ಎಲ್ಲ ಹಾಕ್ಸಿ ಗಿಫ್ಟು ಕೊಡೋ ಮುಖಾಂತರ, ಮತ್ತು ಅವರು ನನಗೆ ಇಷ್ಟವಾಗಿರೋ ಸಿಹಿ ತಿಂಡಿ ಮಾಡಿಕೊಡೋ ಮುಖಾಂತರ ಅವ್ರನ್ನ ಆಚರಿಸ್ತಾ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ. ಓಕೆ, ಈಗ ಇದು ಒಣಗ್ತಾ ಇದೆ. ಇದು ಒಣಗಲಿ. ಇದು ಒಣಗಿದಾದ್ಮೇಲೆ ನಾನು ಇದು ಮುಖ ತೊಳ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ಗೋಧಿ ನೆನೆ ಇದೇನೋ ಏನು ಮಾಡಿದ್ದೀರ ಇದನ್ನು? ಗೋಧಿನ
ಕುಕ್ಕರ್ಗೆ ಸೀಟ್ ಹೊಡಿಸ್ತೀವಿ.
ಕುಕ್ಕರ್ ಹಾಕಿ ಸೀಟಿ ಹೊಡಿಸ್ತಾ ಇದ್ದಾರೆ. ಇಲ್ಲಿ ಬದನೆಕಾಯಿ ಪಲ್ಯ ಮಾಡಬೇಕು ಅಂತ ಬದನೆಕಾಯಿ ಹೆಚ್ಚಿ ಹಾಕ್ತಾ ಇದ್ದಾರೆ. ಸೊ ಇವತ್ತು ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತಿದೆ. ಇವತ್ತು ನಮ್ಮ ಮನೇಲಿ ಹಬ್ಬ ಇದೆ.
ಹೌದಾ?
ಹ್ಮ್.
ಹ್ಞೂ, ಇವತ್ತು ನಮ್ಮ ಮನೇಲಿ ಹಬ್ಬ. ನನ್ಗೆ ನನ್ನ ತವ್ರ ಮನೇಲೂ ಹಿಂಗೆಲ್ಲ ಮಾಡಿಲ್ಲ. ಸೊ ನಾನು ತುಂಬ ಲಕ್ಕಿ, ತುಂಬ ಖುಷಿ ಆಗ್ತಿದೆ ನನಗೆ, ಮಾತೇ ಬರ್ತಿಲ್ಲ.
ನಾನು ಎದ್ದೇಳೋಕ್ಕಿಂತ ಮುಂಚೆನೇ ನನ್ನ ಗಂಡ ನನಗೊಂದು ಸರ್ಪ್ರೈಸ್ ಕೊಟ್ಟಿದ್ದರು.
ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ.
ಅದೇನು ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನನ್ನ ಎದ್ದೇಳಿಸ್ಕೊಂಡು ಹೋಗಿದ್ದಾರೆ. ನಾನು ಬಾಗಿಲು ತೆಗಿತಾ ಇದ್ದೀನಿ. ಸೊ ಇದನ್ನು ನಾನು ಅವರು ವಿಡಿಯೋ ಮಾಡ್ಕೊಂಡಿದ್ದರು, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ.
ಹ್ಮ್.
ಕೆಳಗಡೆ ಬಾ. ಈಗ ಸಮಯ ಬೆಳಿಗ್ಗೆ ಆರು ಗಂಟೆ. Open your eyes. Happy birthday.
ಯಾರು ಹಂಗೆಲ್ಲ ಮಾಡ್ತಾರೆ? ಡಿಸೈನ್ ಭಾರಿ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಹೆಂಡತಿ. ಹೃದಯ ಹಸಿರಾಗೈತಲ್ಲ.
ಯಾವಾಗಲೂ ಹಸಿರಾಗಿರಬೇಕು.
ನೋಡಿ, ನನ್ನ ಗಂಡ ಈ ಸೀರೆ ಈ ಬಳೆಗಳನ್ನೇ ಹಾಕ್ಕೋಬೇಕು ಅಂತ ಚೂಸ್ ಮಾಡಿ ಈ ಸೀರೆನ ತೆಕ್ಕೊಟ್ರು. ಸೊ ಅವರೇ ಅವ್ರ ಕೈಯಿಂದನೇ ನನಗೆ ವಿಶ್ ಮಾಡಿ ಈ ಸ್ಯಾರಿನ ಹಾಕೊಂಬ ಅಂತ ಕೊಡ್ತಾ ಇದ್ದಾರೆ. ಸೊ ನಾನು ಇದನ್ನು ಹಾಕ್ಕೊಂಡು ರೆಡಿ ಆಗಿ ತೋರಿಸ್ತೀನಿ. ಸೊ ಫೈನಲಿ ನಾನು ಈ ಥರ ರೆಡಿ ಆದೆ. ನನ್ನ ಗಂಡ ಇವತ್ತು ನನಗೆ ಒಂದು ಸರ್ಪ್ರೈಸ್ ಕೊಡ್ಸೋಕ್ಕಂತ ಶೋರೂಮಿಗೆ ಕರ್ಕೊಂಡು ಹೋದರು ರೆಡಿ ಮಾಡಿಕೊಂಡು. ಸೊ ನಾವು ಶೋರೂಮಿಗೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಅವ್ರು ಏನು ಸರ್ಪ್ರೈಸ್ ಕೊಡ್ತಾರೆ ಅಂತ ನಾವು ನೋಡೋಣ. ಸೊ ನನ್ನ ಬರ್ಡೇ ದಿನವೇ ಇವರು ಒಂದು ಹೊಸ ಕಾರ್ನ ಬುಕ್ ಮಾಡಿದರು. ಸೊ ನೋಡಿ, ನನ್ನ ಕೈಯಾರೆ ಅವರು ಪೂಜೆ ಮಾಡಿಸ್ತಾ ಇದ್ದಾರೆ. ಮನೆ ಲಕ್ಷ್ಮಿನೇ ಪೂಜೆ ಮಾಡಬೇಕು ಅಂತೇಳಿ ಅವರು ಈ ಕಾರ್ನ ನನಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಸೊ ಇದು ಎಲ್ಲ ಟೋಟಲ್ ಹದಿಮೂರು ಲಕ್ಷ ಆಯಿತು. ನನ್ನ ಬರ್ತಡೇ ದಿನ ನೆನಪಿಗೋಸ್ಕರ ಈ ದೊಡ್ಡ ಗಿಫ್ಟನ್ನು ನನಗೆ ಅವರು ಪ್ರೆಸೆಂಟ್ ಮಾಡಿದರು. ಹಾಗಾಗಿ ಇದು ಇದಕ್ಕೆ ನಾನೇ ಪೂಜೆ ಮಾಡಿಬಿಟ್ಟು ನನ್ನ ಮಗನ ಹೆಜ್ಜೆ ಗುರುತು, ಮಕ್ಕಳು ದೇವರಲ್ವಾ ಫ್ರೆಂಡ್ಸ್, ಹಾಗಾಗಿ ಮಕ್ಕಳನ್ನೇ ದೇವರನ್ನಾಗಿಸಿ ನಾವು ಅವ್ರ ಹೆಜ್ಜೆ ಗುರುತನ್ನು ಅಲ್ಲಿ ಮೂಡಿಸಿ ಪೂಜೆ ಮಾಡಿದ್ವಿ. ಸೊ ಅವರು ನನಗೆ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಸ್ವೀಟ್ ತಿನ್ನಿಸ್ತಾ ಇದ್ದಾರೆ ನೋಡಿ. ನಮ್ಮ ಕಾರಿಗೆ ನಾನು ದೃಷ್ಟಿ ತೆಗಿತಾ ಇದ್ದೀನಿ. ಸೊ ಕಿಯಾ ಸೈರಸ್ ಹೊಸ ಕಾರು ನನಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ ನನ್ನ ಗಂಡನಿಗೆ ತುಂಬ thanks ಹೇಳ್ತೀನಿ. ಸೊ ನನಗೆ ಡ್ರೈವಿಂಗ್ ಅಷ್ಟು ಬರೋದಿಲ್ಲ, ನನ್ನ ಗಂಡ ಡ್ರೈವಿಂಗ್ ಕ್ಲಾಸ್ ಕಲಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ನನ್ನ ಗಂಡ ನನಗೆ ಡ್ರೈವರು. ಸೊ ಅವರಿಗೆ ನಾನು ಮುದ್ದು ಹೆಂಡತಿ. ನನಗೆ ಅಲ್ಲೇ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿ ಆ ಥರ ಬಲೂನ್ ಕೊಟ್ಟು ಕೇಕ್ ಕೊಟ್ಟರು. ನಂಗೆ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ನನ್ನ ಗಂಡನ ಆಶೀರ್ವಾದ ಪಡ್ಕೊಂಡೆ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ. ಸೊ ಇವರು ಕಾರ್ ಶೋರೂಮಲ್ಲಿರೋ.
ನೋಡಿ, ಇದೇ ಕಾರು ನನ್ನ ಗಂಡ ನನಗೆ ಗಿಫ್ಟ್ ಮಾಡಿರೋದು. ಸೊ ಅದನ್ನು ನಮ್ಮ ಮನೆಗೆ ನಾವು ಪ್ರೀತಿಯಿಂದ ಸ್ವಾಗತ ಮಾಡ್ತಾಯಿದ್ವಿ. ನನಗಂತೂ ತುಂಬ ಖುಷಿ ಆಯಿತು ನನ್ನ ಬರ್ಡೇ ದಿನ ಅವರು ನನಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ. ಸೊ ಕಾರು ಇದರಲ್ಲಿ ಏನೇನು ಅವೆಲ್ಲ ವಿಧಿವಿಧಾನಗಳು ಇರ್ತಾವೋ ಅವೆಲ್ಲ ನಾವು ಫಿಲಪ್ ಮಾಡಿದ್ವಿ. ಸೊ ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು ಕಾರ್ ಶೋರೂಮ್ ಅವರು ನನಗೆ ಅರ್ಶಿನ ಕುಂಕುಮ ಕೊಟ್ಟು ಸೊ ಒಂದು ಸ್ಯಾರಿನ ಗಿಫ್ಟ್ ಮಾಡಿದರು. ಅವ್ರಿಗೂ ತುಂಬ thanks ಹೇಳ್ತೀನಿ. ನನಗೂ ತುಂಬ ಖುಷಿ ಆಯಿತು ಬರ್ಡೇ ದಿನ ಅವ್ರು ನನಗೆ ಸ್ಯಾರಿ ಗಿಫ್ಟ್ ಮಾಡಿದ್ರು. ಫೈನಲಿ ನಾವು ಕಾರಲ್ಲಿ ಕೂತ್ಕೊಂಡು ಹೊರಟ್ವಿ. ನನಗೆ ಇಷ್ಟೇ ಅಲ್ಲ, ಇನ್ನೊಂದು ಸರ್ಪ್ರೈಸ್ ಕಾದಿತ್ತು. ನಾವು ಹೋಗ್ತಾ ಅವರು ನನಗೇನು ಹೇಳಲಿಲ್ಲ, ಬಟ್ ನನಗೆ ಇನ್ನೊಂದು ಸರ್ಪ್ರೈಸ್ ಕೊಟ್ಟರು. ಬನ್ನಿ ನೋಡೋಣ ಆ ಸರ್ಪ್ರೈಸ್ ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಫೈನಲಿ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ನಾವು ಬಂದ್ವಿ.
ನಾನು ಹಿಡ್ಕೊಂಡು ಇಳಿತೇನೆ, ನಾನು ಹಿಡ್ಕೊಂಡು ಇಳಿತೇನೆ ಅಂತ ಮಾಡಿದ್ದೆ.
ಸೊ ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ನಾವು ಇಲ್ಲಿ ಕರ್ಕೊಂಡು ಬಂದರು. ಸೊ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ನೋಡಿ.
ಡನ್.
ಇಲ್ಲಿ ಚಪ್ಪಲಿ ಬಿಡೋಕ್ಕಂತಲೇ ಅವರು ಇದನ್ನು ಮಾಡಿದ್ದಾರೆ ಒಂದು, ಹಾಗಾಗಿ ನಾವಲ್ಲಿ ಎಲ್ಲರೂ ಚಪ್ಪಲಿ ಬಿಡಬೇಕಂತ ಅಲ್ಲಿ ಹೋದ್ವಿ. ಸೊ ದೇವಸ್ಥಾನಕ್ಕೆ ಇವಾಗ ನಾವು ಹೊರಡ್ತಾ ಇದ್ದೀವಿ ನೋಡಿ. ನಾನು ನನ್ನ ಗಂಡ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಾನು ನಿಮಗೂ ಆ ದೇವಸ್ಥಾನನ ತೋರಿಸ್ತೀನಿ. ನಮ್ಮ ಮನ ಮನಸ್ಸಿನ ಗವಿಸಿದ್ದೇಶ್ವರನಿಗೆ ನಾವು ತುಂಬ ಕೃತಜ್ಞತೆ ಆಗಿರ್ತೀವಿ. ಸೊ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಎಲ್ಲರೂ ಪ್ರಸಾದ ತಿಂತಾ ಇದ್ದೀವಿ ಫ್ರೆಂಡ್ಸ್. ಸೊ ಇಲ್ಲಿ ಎನಿ ಟೈಮ್ ಪ್ರಸಾದ ಸಿಗುತ್ತೆ. ಸೊ ಇಷ್ಟೇ ಅಲ್ಲ, ನನಗೆ ಇನ್ನೊಂದು ಸರ್ಪ್ರೈಸ್ ಕಾದಿತ್ತು. ಎಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವೀಗ ಮುಂದೆ ಹೋಗ್ತಾ ಇದ್ದೀವಿ. ನಾನು ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಾ ಇದ್ದೀನಿ. ಇಲ್ಲ ಬಾ, ನಿನಗೆ ಇಲ್ಲೇ ಒಂದೇನೋ ಕೆಲಸ ಇದೆ ನಂದು, ಮಾಡ್ಕೋಬೇಕು ಅಂತೇಳಿ ನನಗೆ ಸುಮ್ಮನೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ ಎಲ್ಲಿಗೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಅವ್ರು ಎಲ್ಲಿಗೆ ಕರ್ಕೊಂಡು ಹೋದ್ರು.
ಹಾಂ,
ನಡಿ ನಿಧಾನಕ್ಕೆ.
ಸ್ಲಿಪ್ಪರ್ ಅಲ್ಲೇ ಬಿಡು. ಬಾ, ಮುಂದೆ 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 ಬಾ.
ಅಲ್ಲಿ ತೋರ್ಸು. ಹ್ಞೂ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ. ಹಂಗೆ ನಡ್ರಿ ನಡ್ರಿ ನಡ್ರಿ.
ಹಂಗೆ ನಾವು.
ಬರ್ರಿ ಬರ್ರಿ, ಕರಿ ಅವ್ರಲ್ಲಿಂದ್ರ. Happy birthday to you, happy birthday to you. ಎಲ್ಲರೂ ಅಂದ್ರು.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಸರ್ಪ್ರೈಸ್ ಕೊಟ್ಟರು ನನ್ನ ಗಂಡ. ಸೊ ಅದು ಯಾವುದು ನಾನು ಊಹೆನೂ ಮಾಡ್ಕೊಂಡಿರಲಿಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಈ ಥರ ಅವ್ರು ಸರ್ಪ್ರೈಸ್ ನನ್ನ ಗಂಡನ ಮನೇಲಿ ಬಂದಮೇಲೆ ನನಗಾಗಿರೋದು. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ಸುಮ್ಮನೆ ಮನೇಲಿ ಕೇಕ್ ಕಟ್ ಮಾಡ್ತಾಯಿದ್ವಿ, ಬಟ್ ಹೊರ್ಗಡೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಈ ಥರ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಈ ಥರ ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. Thank you so much. ನನ್ನ ಗಂಡನಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅಂತ ಒಳ್ಳೆ ಗಂಡನ ಪಡ್ಕೊಂಡಿರೋದಕ್ಕೆ ಆ ದೇವ್ರಿಗೆ ನಾನು ಋಣಿಯಾಗಿರ್ತೀನಿ. Love you husband, thank you so much. ನನ್ನ ಬರ್ಡೇನ ಹಬ್ಬದ ಥರ ಇಡೀ ಡೇನ ಸ್ಪೆಷಲ್ ಮಾಡಿ ನನ್ಗೆ ಕೊಟ್ಟಿದ್ದಕ್ಕೆ thank you so much.
ಬೇಡ. ಎಲ್ಲ ತಿರಿ.
ನೋಡಿ, ನನ್ನ ಬರ್ಡೇ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೇಕ್ನ ತಿನ್ನಿಸಿ, ಸೊ ಅವರು ನನಗೆ ಗಿಫ್ಟ್ಗಳನ್ನ ತಂದುಕೊಟ್ರು. ಸೊ ಇವರು ನನ್ನ ಗಂಡನ ತಮ್ಮ ಮತ್ತು ತಂಗಿಯವರು. ಸೊ ಅವ್ರಿಗೆ ಕೇಕ್ ಕಟ್ ಮಾಡಿ ತಿನ್ನಿಸಿದ್ವಿ. ಸೊ ಗಿಫ್ಟ್ಗಳನ್ನ ಕೊಟ್ಟರು.
ಹಾಂ.
ನಾನು ಹೇಳ್ಬೇಕಾ?
ಹಾಂ.
ಓಕೆ, ನೋಡಿ, ಇವತ್ತು ನಮ್ಮ ಮನೆಯವರು ನನ್ನ ಬರ್ಡೇಗೋಸ್ಕರ ಗೋಧಿ ಹುಗ್ಗಿ ಮತ್ತೆ ಬದನೆಕಾಯಿ ಪಲ್ಯ.
ಆಮೇಲೆ ವಾಯ್ಸ್ ಕೊಡಂತ ಬಿಡು, ಆಮೇಲೆ ವಾಯ್ಸ್ ಕೊಡಂತ ಬಿಡು, ವಾಯ್ಸ್ ಆಮೇಲೆ ಕೊಡೋದು ಬಿಡು. ಹ್ಞೂ, ಬಿಡು, ಆಯಿತು. ಊಟ ಮಾಡ್ತೀವಿ ನಾವು, ಬಾಯ್, ಗುಡ್ ನೈಟ್ ಅಂತ ಹೇಳ್ಬಿಡು.
ಆಯ್ತು, ಈಗ ನಾವೆಲ್ಲರೂ ಊಟ ಮಾಡ್ತೀವಿ. Bye, good night.
ಹ್ಞೂ.